Snow Music Studio.
ಆ ತಾಲೂಕಿನ ಎಲ್ಲ ಸಾರ್ವಜನಿಕ ಅಧಿಕಾರಿಗಳಿಗೂ ಮತ್ತು ಇಲಾಖಾ ಮುಖ್ಯಸ್ಥರಿಗೂ ಸಹ ನಾನು ಈ ಸಾಲಿನ 2019ರ ಗಣರಾಜ್ಯೋತ್ಸವದ ಶುಭಾಶಯಗಳನ್ನು ಕೋರುತ್ತಾ ಈ ಪೂರ್ವಭಾವಿ ಸಭೆಗೆ ನಾನು ತಮ್ಮೆಲ್ಲರನ್ನೂ ಕೂಡ ಆತ್ಮಪೂರ್ವಕವಾಗಿ ಆತ್ಮೀಯವಾಗಿ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಮಾಧ್ಯಮದ ಸ್ನೇಹಿತರು, ಅನೇಕ ಸಂಘ ಸಂಸ್ಥೆಗಳ ಅಧ್ಯಕ್ಷರುಗಳು, ಪದಾಧಿಕಾರಿಗಳು ಕೂಡ ಆಗಮಿಸಿದ್ದೀರಿ. ನಿಮಗೆಲ್ಲರಿಗೂ ಕೂಡ ಆದರದ ಸ್ವಾಗತವನ್ನು ನಾನು ಬಯಸ್ತೇನೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಾವು ಪೂರ್ವಭಾವಿ ಸಭೆಯನ್ನು ಕರೆದು ತಹಶೀಲ್ದಾರ್ ಅವರ ಅಧ್ಯಕ್ಷತೆಯಲ್ಲಿ ಶಾಸಕರು ಏನು ನಮಗೆ ಆದೇಶವನ್ನು ಕೊಟ್ಟಿದ್ದಾರೆ, ನೀವೆಲ್ಲ ಪೂರ್ವಭಾವಿ ಸಭೆಯಲ್ಲೇ ಚರ್ಚೆ ಮಾಡಿ ಯಾವ ರೀತಿಯ ಗಣರಾಜ್ಯೋತ್ಸವವನ್ನು ಆಚರಣೆ ಮಾಡಬೇಕು, ಅದರ ಒಂದು ನೀತಿ ನಿಯಮಗಳೇನು ಅದನ್ನು ಚರ್ಚೆ ಮಾಡಿ ಎಲ್ಲ ಇಲಾಖಾ ಮುಖ್ಯಸ್ಥರ ಒಂದು ಅಧ್ಯಕ್ಷತೆಯಲ್ಲಿ ಇದನ್ನು ಚರ್ಚೆ ಮಾಡಿ ತೀರ್ಮಾನವನ್ನು ತೆಗೆದುಕೊಳ್ಬೇಕು ಅಂತೇಳಿ ಹೇಳಿದರು. ಅದರಂತೆ ನಾವು ಇವತ್ತಿನ ದಿವಸ ಈ ಒಂದು ಸಭೆಯನ್ನು ಕರೆದಿದ್ದೇವೆ. ನಮ್ಮ ತಹಶೀಲ್ದಾರ್ ಪ್ರವೀಣ್ ಸಾಹೇಬರು ಜಿಲ್ಲಾಧಿಕಾರಿಗಳ ಕಚೇರಿನಲ್ಲಿ ಒಂದು ಚುನಾವಣಾ ಕಾರ್ಯಕ್ರಮ, ಒಂದು ಸಭೆ ಇರೋದರಿಂದ ಆ ಸಭೆಗೆ ಹಾಜರಾಗಿರ್ತಾರೆ. ನಮ್ಮ ಡೆಪ್ಟಿ ತಹಶೀಲ್ದಾರ್ ವೆಂಕಟೇಶಯ್ಯ ಸಾಹೇಬ್ರವರು ಈ ಒಂದು ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿದ್ದಾರೆ. ನಾನು ಏನು ಪ್ರತಿ ವರ್ಷ ನಮ್ಮ ತಾಲೂಕಿನಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿಯವರು ಯಾವ ರೀತಿಯಾಗಿ ಗಣರಾಜ್ಯೋತ್ಸವವನ್ನು ಆಚರಣೆ ಮಾಡ್ತೀವಿ, ಅದೇ ರೀತಿಯಾಗಿ ಈ ವರ್ಷವೂ ಕೂಡ ಭಾಳ ವಿಜೃಂಭಣೆಯಿಂದ ಆಚರಣೆ ಮಾಡಬೇಕು ಅಂತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಎಲ್ಲ ಇಲಾಖಾ ಮುಖ್ಯಸ್ಥರು ಸೂಕ್ತ ಸಲಹೆಗಳನ್ನು ಕೊಡಬೇಕು, ಸೂಕ್ತ ಮಾರ್ಗದರ್ಶನವನ್ನು ಕೊಡಬೇಕು, ಚರ್ಚೆಯನ್ನು ಮಾಡಬೇಕು. ಇದು ಒಂದು ರಾಷ್ಟ್ರೀಯ ಹಬ್ಬ ಆದ್ದರಿಂದ ನಮ್ಮೆಲ್ಲರ ಒಂದು ಸಹಕಾರ, ನಮ್ಮೆಲ್ಲರ ಒಂದು ಸಕ್ರಿಯ ಭಾಗವಹಿಸುವಿಕೆ ಭಾಳ ತುಂಬ ಅನಿವಾರ್ಯದ ಹಿನ್ನೆಲೆಯಲ್ಲಿ ನಾವು ಈ ಕಾರ್ಯಕ್ರಮ ಈ ಒಂದು ಸಭೆಯನ್ನು ಕರೆದಿರ್ತೇವೆ. ದಯವಿಟ್ಟು ಎಲ್ಲರೂ ಕೂಡ ಸಹಕರಿಸಬೇಕು ಅಂತಕ್ಕಂಥ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಪ್ರತಿ ವರ್ಷ ಯಾವ ರೀತಿಯಾಗಿ ನಾವು ವೇದಿಕೆಯನ್ನು ಅಲಂಕಾರ ಮಾಡೋದಾಗಿರ್ಬೋದು, ಅಥವಾ ವೇದಿಕೆಯನ್ನು ಸಿದ್ಧತೆಗೊಳಿಸೋದಾಗಿರ್ಬೋದು, ಅಥವಾ ಅತಿಥಿಗಳನ್ನು ಆಹ್ವಾನಿಸ್ತಕ್ಕಂಥ ವಿಚಾರ ಆಗಿರ್ಬೋದು, ಅಥವಾ ಸಿಹಿಯನ್ನು ವಿತರಣೆ ಮಾಡ್ತಕ್ಕಂಥ ವಿಚಾರ ಆಗಿರ್ಬೋದು, ಅಥವಾ ನಮ್ಮ NCC ಒಂದು ಕವಾಯತ್ತಾಗಿರ್ಬೋದು, NSSನ ಒಂದು ಸ್ಕೌಟ್ಸ್ ಆ್ಯಂಡ್ ಗೈಡ್ಸ್ನ ಒಂದು ಕವಾಯತ್ತಾಗಿರ್ಬೋದು, ಅಥವಾ ಪೊಲೀಸ್ ಇಲಾಖೆಯ ಪೊಲೀಸು ಸಿಬ್ಬಂದಿಯ ಕವಾಯತ್ತಾಗಿ, ಅವೆಲ್ಲವೂ ಕೂಡ ಭಾಳ ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡ್ಕೊಂಡು ಹೋಗಬೇಕು ಅಂತಕ್ಕಂಥ ವಿಚಾರವೂ ಕೂಡ ಈ ಸಭೆಯಲ್ಲಿ ಚರ್ಚೆ ಆಯಿತು. ಎಲ್ಲರೂ ಕೂಡ ಭಾಳ ಸಂತೋಷದಿಂದ ಸಂಭ್ರಮದಿಂದ ನಾವು ಈ ಗಣರಾಜ್ಯೋತ್ಸವ ಕಾರ್ಯಕ್ರಮವನ್ನು ನಾವು ಆಚರಣೆ ಮಾಡಬೇಕು. ನಮ್ಮ ದೇಶದ ಒಂದು ಏನು ರಾಷ್ಟ್ರ ಪ್ರತಿಷ್ಠೆ ಇದೆ ಅದನ್ನು ನಾವೆಲ್ಲರೂ ಕೂಡ ಭಾಳ ನಮ್ಮ ಕರ್ತವ್ಯ ಅಂತೇಳಿ ಬಗೆದು ನಾವು ಆಚರಣೆ ಮಾಡಬೇಕು ಅಂತಕ್ಕಂಥ ತೀರ್ಮಾನ ಕೊಟ್ಟಿದ್ದಾರೆ. ಹಾಗಾಗಿ ನಾನು ಎಲ್ಲರಿಗೂ ಕೂಡ ಈ ಒಂದು ಸಭೆಯ ಪರವಾಗಿ ನಾನು ಆತ್ಮಪೂರ್ವಕವಾದಂಥ ಧನ್ಯವಾದಗಳನ್ನು ಕೂಡ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ.
ಇದೇ ತಿಂಗಳ 26ನೇ ತಾರೀಕು ಗಣರಾಜ್ಯೋತ್ಸವ ದಿನಾಚರಣೆ ಅದ್ಧೂರಿಯಾಗಿ ಆಚರಣೆ ಮಾಡುವ ಬಗ್ಗೆ ಪೂರ್ವಭಾವಿ ಸಭೆಯನ್ನು ತಾಲೂಕು ಮಟ್ಟದ ಅಧಿಕಾರಿಗಳು ಮತ್ತು ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಮತ್ತು ಸಾರ್ವಜನಿಕರನ್ನು ಆಹ್ವಾನಿಸಿ ಚರ್ಚೆ ಮಾಡಿದ್ದೀವಿ. ಹೋದ ವರ್ಷಕ್ಕಿಂತ ಈ ಸಾರಿನೂ ಸಲಹೆಗಳು ಅಧಿಕಾರಿಗಳಿಂದ, ಪತ್ರಿಕಾ ಮಾಧ್ಯಮದವರಿಂದ ಸಲಹೆಗಳು ಬಂದಿದ್ದಾವೆ. ಆ ಸಲಹೆಗಳನ್ನೆಲ್ಲ ಸ್ವೀಕರಿಸಿ ಅಲ್ಲಿ ಏನು ಅಡಚಣೆಗಳಾಗದಿರ ಒಂದು ವೇದಿಕೆ ವ್ಯವಸ್ಥೆ ಆಗಿರ್ಬೋದು, ಒಂದು ಭಾಷಣದ ವ್ಯವಸ್ಥೆ ಆಗಿರ್ಬೋದು, ರಾಷ್ಟ್ರಧ್ವಜದ ವಿಚಾರ ಆಗಿರ್ಬೋದು, ಎಲ್ಲ ಮುಂಜಾಗ್ರತಾ ಕ್ರಮಗಳನ್ನು ತೆಗೆದುಕೊಂಡು ವಿಜೃಂಭಣೆಯಿಂದ ಅಚ್ಚುಕಟ್ಟಾಗಿ ಮಾಡೋದಕ್ಕೆ ಎಲ್ಲ ಚರ್ಚೆ ಮಾಡಿದ್ದೀವಿ. ಮತ್ತು ಅದೇ ರೀತಿ ಎಲ್ಲ ಸರ್ಕಾರಿ ಕಚೇರಿಗಳಲ್ಲೂ ಸಹ ದೀಪಾಲಂಕಾರ ಮಾಡಿ ವಿಜೃಂಭಣೆಯಿಂದ ಅವರವರ ಕಚೇರಿಗಳಲ್ಲಿ ಆಚರಿಸಿ ಮತ್ತು ತಾಲೂಕು ಆಡಳಿತದ ನೇತಾಜಿ ಕ್ರೀಡಾಂಗಣದಲ್ಲಿ ಹಾಜರಾಗಬೇಕು ಅಂತಲೂ ತಿಳಿಸಿದ್ದೀವಿ. ಎಲ್ಲ ಸಹಕಾರ ಕೊಡ್ತಾರೆ ಅಂತ ಆಶಾಭಾವನೆ ನಮಗೂ ಇದೆ. ಎಲ್ಲ ಸೇರಿ ನಾವು ಈ ಸಾರಿ ವಿಜೃಂಭಣೆಯಿಂದ ಆಚರಣೆ ಮಾಡ್ತೀವಿ ಅಂತ ಈ ಸಮಯದಲ್ಲಿ.